ಈಗಾಗಲೇ ತಾವೆಲ್ಲರೂ ಗುರುಗಳನ್ನು ಸ್ವಾಗತ ಮಾಡಿಕೊಂಡಿದ್ದೀರಿ. ನೋಡ್ರಿ, ವೇದಿಕೆನೇ ಸಣ್ಣದಾಗ್ಯದ, ಗುರುಗಳೇ ಬಹಳ ಜನ ಆಗಿದ್ದಾರೆ. ನೀವು ಸಾಲೋಟಿಗೆ ಅವರು ಯಾರಿಗೆ ಕರೆಯವರಲ್ಲ, ಆದರೂ ಸಹಿತ ಎಷ್ಟು ಜನ ಬಂದಾರ. ಎದಕ್ಕಂದ್ರೆ ನಿಮ್ಮ ಹೃದಯದಲ್ಲಿ ಬಹಳಷ್ಟು ಭಕ್ತಿ ಅದ, ಅದಕ್ಕಾಗಿ ಇಷ್ಟೆಲ್ಲ ಪೂಜ್ಯರು ಬಂದಿರೋದು. ಎರಡು ಸಾವಿರದ ಎರಡರಲ್ಲಿ ಅಪ್ಪಗಳು ಏನು ಈ ಮಣ್ಣಿನಲ್ಲಿ ಈ ಭೂಮಿಯಲ್ಲಿ ಪ್ರವಚನವನ್ನು ಹೇಳಿ ಹೋದರು. ನಾವೆಲ್ಲ ಅಂತಿರ್ತೀವಿ, ಪ್ರವಚನ ಹೇಳಿ ಹೋಗ್ತಾರ, ಅದರಿಂದ ಏನೂ ಉಳಿಯುವುದನೇ ಇಲ್ಲ, ಈ ಕಡೆಯಿಂದ ಕೇಳ್ತಾರ, ಈ ಕಡೆಯಿಂದ ಬಿಟ್ಟು ಹೋಗ್ಬಿಡ್ತಾರ, ಏನೂ ಉಪಯೋಗ ಆಗೋದಿಲ್ಲ ಅಂತ ನಾವು ಅಂತೀವಿ. ಆದ್ರೆ ಇಲ್ಲಿ ಸಾಲೋಟಿಗೆ ಬಂದ್ರೆ ಗೊತ್ತಾಗ್ತದ, ಈಗ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಎರಡರಲ್ಲಿ ಮಾತುಗಳನ್ನು ಆಡಿ ಹೋಗಿದ್ರು. ಆ ಮಾತುಗಳು ಇನ್ನೂ ಇಲ್ಲಿ ಎಲ್ಲ ಕಡೆ ತುಂಬ್ಯಾವು, ಮಾತುಗಳ ನಾಶ ಆಗುವುದಿಲ್ಲ ಅನ್ನೋದಕ್ಕೆ ಇದು ಉದಾಹರಣೆ, ಅದು ಸಾಕ್ಷಿ. ಅವುಗಳಿಗೆ ಎಂದೂ ಸಾವನೇ ಇಲ್ಲ. ಹಾಗೆ ಅಪ್ಪುಗಳು ಇಲ್ಲೆಲ್ಲ ತಿರುಗಾಡಿ ಇಲ್ಲೇ ಇದ್ದು ಪ್ರವಚನವನ್ನು ಮಾಡಿ ಅವರು ಹೋದರು. ಅದರ ನೆನಪಿಗಾಗಿ ನೀವೆಲ್ಲ ಇಷ್ಟು ಸುಂದರ ಆಶ್ರಮವನ್ನು ಮಾಡಿದ್ದೀರಿ. ಮೊನ್ನೆ ಬಂದಾಗ ನಾನು ಹೇಳಿದೆ, ನಮ್ಮದು ಅಲ್ಲೊಂದು ಆಶ್ರಮ ನಮಗೆ ಕೊಟ್ಟಾರ, ಇಲ್ಲೇ ನಮಗೂ ಯಾಕೆ ಇರ್ಲಿಕ್ಕೆ ಕೊಡಬಾರ್ದು ಅಂತ ಹೇಳಿದ್ದೆ ಅವ್ರಿಗೆ. ಅಷ್ಟು ಸುಂದರ ಆಶ್ರಮವನ್ನು ನೀವು ಮಾಡಿದಿರಿ. ಮತ್ತು ಇವತ್ತೊಬ್ಬ ಗುರುಗಳನ್ನು ಬರಮಾಡಿಕೊಂಡಿದ್ದೀರಿ. ಇನ್ನೂ ಅವ್ರದ್ದು ಕಾರ್ಯಕ್ರಮ ಇಪ್ಪತ್ತೈದು ದಿವಸಗಳವರೆಗೆ ನಡೆಯುವುದದ. ಅವ್ರದ್ದು ಹೇಳುವುದಂತೂ ಬಹಳ ಬಹಳದ ಅವ್ರದ್ದು, ಆದರೆ ಈಗ ಅಷ್ಟು ಸಮಯ ಇಲ್ಲ. ಅವ್ರನ್ನ ಇಲ್ಲಿ ಒಪ್ಪಿಸ್ಬೇಕಾದ್ರೆ ನಮಗೆ ಹೈರಾಣ ಬಹಳ ಆಗೈತಿ. ಅದರಲ್ಲಿ ಅಧ್ಯಕ್ಷರಾಗಿರುವಂಥ ಬಸಲಿಂಗಪ್ಪಗಳವರು, ಅವರಿಗೆ ಇವರು ಬಹಳ ಆತ್ಮೀಯರು. ಮತ್ತು ವಿಜಯಪುರ ಆಶ್ರಮದ ಎಲ್ಲ ಸಾಹಿತ್ಯಿಕ ಕಾರ್ಯವನ್ನು ಇವರೇ ನೋಡ್ಕೊಳ್ಳೋರು. ಅಲ್ಲೇ ದೊಡ್ಡ ಆಶ್ರಮ ವಿಜಯಪುರದಲ್ಲಿ. ಅವರು ಇವ್ರನ್ನ ಯಾಕೆ ಇಲ್ಲಿ ಕಳಿಸಿದ್ರು ಅಂದ್ರೆ, ಬಹುಶಃ ನಾವು ಯೋಚನೆ ಮಾಡಿದೀವಿ, ಅಷ್ಟು ಆತ್ಮೀಯರಾಗಿರುವಂಥವ್ರನ್ನ ಮತ್ತು ವಿಜಯಪುರದಲ್ಲಿ ಇವ್ರದ್ದು ಕಾರ್ಯ ಬಹಳಷ್ಟು ನಡೀತಾ ಅದ, ಆದರೂ ಸಾಲೋಟಿಗೆಗೆ ಯಾಕೆ ಕೊಟ್ಟರು ಅಂದ್ರೆ ಅವರಿಗೆ ಅಧ್ಯಕ್ಷರಿಗೆ ಬುದ್ಧಿಜಿಯವರ ಆಸೆಯನ್ನು ಇಲ್ಲಿ ಈಡೇರಿಸಬೇಕಾಗೈತಿ ಅಂತ ಹೇಳಿ ಅವ್ರು ಕಳಿಸ್ಯಾರ ಅಂತ ನಾವು ತಿಳ್ತೀವಿ.
ಮತ್ತು ಇವರು ಒಪ್ಕೊಳ್ತಾ ಇರಲಿಲ್ಲ. ಅವಾಗ ಅವ್ರ ಅಧ್ಯಕ್ಷರು ನಮಗೆ ಹೇಳಿದರು, ಹರ್ಷಾನಂದ ಗುರುಗಳಿಗೆ ಹೇಳಿದರು. ನಮಗೇನಂತ ಹೇಳಿದ್ರಂದ್ರೆ, ನೀವು ಆ ಭಾಗದಾಗ ಇರ್ತೀರಿ, ಅವರಿಗೆ ಸಾಲೋಟಗಿ ಬಗ್ಗೆ ಹೇಳ್ರಿ ಅಂತಂದರು. ನಾವು ಹೇಳಿದ್ವಿ, ಸಾಲೋಟಗಿ ಬಗ್ಗೆ ಭರವಸೆ ವಿಶ್ವಾಸ ಹಂಡ್ರೆಡ್ ಪರ್ಸೆಂಟ್ ನಾವು ತೋತೀವಿ ಅಂತ ಹೇಳಿ ಅವರಿಗೆ. ಇನ್ನು ನೀವು ಹೆಂಗಿರ್ತೀರಿ ನಿಮಗೆ ಬಿಟ್ಟದ್ದು. ಸಾಲೋಟಗಿ ಒಳಗ ಅಧ್ಯಾತ್ಮ ಈಗಾಗಲೇ ಸಾಕಷ್ಟು ಐತಿ. ಅಷ್ಟು ವರ್ಷಗಳ ಹಿಂದೆ ಅಪ್ಪುಗಳು ಆಗಿ ಹೋದರು, ಅವ್ರದ್ದು ನೆನಪಿನ್ನೂ ಇಟ್ಟುಕೊಂಡಾರ ಅವರು. ನೀವು ಸಾಲೋಟಿಗೆ ಹೋಗಕ್ಕೆ ಹಿಂದೆ ಮುಂದೆ ನೋಡ್ಬ್ಯಾಡ್ರಿ ಅಂತ ನಾವು ಹೇಳಿದೀವಿ ಅವರಿಗೆ. ಆದರೂ ಅವ್ರು ಕೇಳಲಿಲ್ಲ. ಮುಂದೆ ಈ ವರ್ಷ ಯಾಕೆ ಮಾಡೋಣ್ರಿ, ಮುಂದಿನ ವರ್ಷ ಮಾಡಿದ್ರು ನಡೀದಿಲ್ಲೇನು ಅಂತಂದ್ರು. ಮುಂದೆ ನನಗೆ ಯಾಕೆ ಮಾಡ್ಬೇಕ್ರಿ, ಮತ್ತೆ ಯಾರೇ ಸ್ವಾಮಿಗಳು ಸಾಧಕರಿದ್ರಂದ್ರೆ ಅವ್ರನ್ನ ನೇಮಿಸ್ರಲ್ಲ ಅಂತಂದ್ರು. ಆ ಬಳಿಕ ಕೊನೆಗೆ ಅವರು ಕೆಲವು ನಿಯಮಗಳನ್ನು ಹೇಳಿದ್ರು. ಒಬ್ರದ್ದು ಸ್ವಾಮಿಗಳದ್ದು ಪ್ರವಚನ ಮಾಡಿಸ್ಬೇಕಂತ ಹೇಳಿ ಅವ್ರದ್ದು ಒಪ್ಪಿಸಿದ್ವಿ. ನಿಮ್ಮದೇನೋ ಸ್ವಲ್ಪ ದಿವಸ ಸಮಯ ಕೊಟ್ಟಿದ್ರಿ ನೀವು, ಅದೇನೋ ಇಪ್ಪತ್ತೈದನೇ ತಾರೀಕು ತನಾರೇ ಆಗ್ಬೇಕಂತ ಹೇಳಿ ನಿಯಮ ಹಾಕಿದ್ರು. ಅದಕ್ಕೂ ಒಪ್ಪಿ ಕೊಟ್ರು ಇವರೆಲ್ಲರೂ ಹಿರಿಯರು. ಕೊನೆಗೆ ಇವತ್ತು ಇಲ್ಲಿಗೆ ಬಂದೈತಿ. ಈಗ ಅದು ಇಲ್ಲಿಗೆ ಬಂದ ಬಳಕ ನಿಮ್ಮನ್ನೆಲ್ಲ ನೋಡಿ ಅವ್ರಿಗೆ ಸಂತೋಷ ಆಗೈತಿ. ಇನ್ನು ಹತ್ತು ದಿವಸ ಹದಿನೈದು ದಿವಸ ಒಳಗೆ ನಿಮ್ಮ ಪರೀಕ್ಷೆದ ಆ ಪರೀಕ್ಷೆದಾಗ ನೀವು ನಪಾಸ್ ಆಗಬೇಡ್ರಿ, ಅದರಲ್ಲಿ ನೀವು ಪಾಸ್ ಆಗಬೇಕು. ಇದೆಲ್ಲ ಅವರನ್ನ ತುಂಬಿ ಹೋಗ್ಬೇಕು. ಅವ್ರದ್ದು ಪ್ರವಚನ ನೀವೆಲ್ಲ ಕೇಳಿ ಅಷ್ಟು ಸಂತೋಷ ಪಡಬೇಕು. ಮತ್ತು ಈಗಾಗಲೇ ನಮ್ಮ ಡಾಕ್ಟರ್ ಅಪ್ಪಗಳು ಹೇಳಿದ ಹಂಗೆ ಅವ್ರದ್ದು ವ್ಯಕ್ತಿತ್ವ ಬಹಳ ದೊಡ್ಡದದ. ಅವ್ರ ಹೆಸರೇ ಸಂಗಮೇಶ್ವರ ಸ್ವಾಮಿಗಳದ. ಈಗ ಸಂಗಮ ಕ್ಷೇತ್ರ ಇರ್ತದಲ್ಲ, ಒಂದು ನದಿ ಹರಿತಿತ್ತಂದ್ರೆ ಅದಕ್ಕೆ ಯಾರೂ ಅಲ್ಲಿ ಬಹಳ ಮಹತ್ವ ಕೊಡುದಿಲ್ಲ. ಎರಡು ನದಿಗಳು ಕೂಡಿದ್ವು ಅಂದ್ರೆ ಅದು ಸಂಗಮ ಆಯ್ತು. ಮೂರು ನದಿಗಳು ಕೂಡಿದ್ವು ಅಂದ್ರೆ ಅಂತೂ ತ್ರಿವೇಣಿ ಸಂಗಮ ಆಯ್ತು. ಅದಕ್ಕೆ ಬಹಳ ಮಹತ್ವ ಅದ. ಕೂಡಲ ಸಂಗಮಕ್ಕೆ ನಾವು ಅಷ್ಟು ಮಹತ್ವ ಯಾಕೆ ಕೊಡ್ತೀವಿ? ಅಲ್ಲಿ ಕೃಷ್ಣ, ಘಟಪ್ರಭ, ಮಲಪ್ರಭಗಳ ಸಂಗಮ ಅದ, ತ್ರಿವೇಣಿ ಸಂಗಮ ಅದ. ಹಾಗೆ ನಮ್ಮ ಸಂಗಮೇಶ್ವರ ಸ್ವಾಮೀಜಿಯವರು ಹೇಗದಾರು ಅಂದ್ರೆ, ಅವರಲ್ಲಿ ಸಂಗೀತ, ಸಾಹಿತ್ಯ ಮತ್ತು ಅನುಭಾವಗಳ ತ್ರಿವೇಣಿ ಸಂಗಮ ಅದ. ಅದಕ್ಕೆ ಅವ್ರಿಗೆ ಬಹಳಷ್ಟು ಮಹತ್ವ ಅದ. ಅವರು ನಿಮಗೆ ಸಿಕ್ಕಿರೋದು ಬಹಳ ವಿಶೇಷವಾದದ್ದು ಮತ್ತು ಅದು ಅಪ್ಪುಗಳದ ಒಂದು ಸಂಕಲ್ಪನೆ ಅಂತ ನಾವೆಲ್ಲ ಭಾವಿಸೋಣ. ಮಠ ದೊಡ್ಡದೋ ಸಣ್ಣದೋ ಎದರಿಂದ ನೋಡೋದು? ಮಠದ ಭೂಮಿ ಬಹಳ ಐತೆ ಅಂತ ಹೇಳಿ ದೊಡ್ಡ ಮಠ ಆಗೋದಿಲ್ಲ. ಮಠದಲ್ಲಿ ಹಣ ಬಹಳ ಐತಿ, ಬಂಗಾರ ಬಹಳ ಐತಿ ಅಂತಂದ್ರೆ ಮಠ ದೊಡ್ಡದಾಗೋದಿಲ್ಲ. ಮತ್ತು ಆಸ್ತಿ ಮಾಡ್ಕೊಳ್ಳೋದು ಅದೇನು ಬಹಳ ದೊಡ್ಡ ಕೆಲಸದ್ದಲ್ಲ.
ಆನಂತರ ಎಷ್ಟು ಮಾಡಿದ್ರು ಅದೇನು ನಮ್ಮದಲ್ಲ, ನಮ್ಮದಲ್ಲ. ಅದು ನೂರು ಎಕರೆ ಇದ್ರೆ ಏನು ನನಗೇನು ಉಪಯೋಗ ಆಗೋದದ, ಎರಡು ನೂರು ಎಕರೆ ಇದ್ರೆ ನನಗೇನು ಉಪಯೋಗ ಆಗೋದದ, ಸಾವಿರ ಎಕರೆ ಇದ್ರೆ ಏನು? ಅದರಿಂದ ವ್ಯಕ್ತಿತ್ವ ದೊಡ್ಡದಾಗೋದಿಲ್ಲ. ನಮ್ಮ ವ್ಯಕ್ತಿತ್ವ ದೊಡ್ಡದಾಯ್ತಂದ್ರೆ ನಾವು ದೊಡ್ಡವರು ಅಂತ ಅದ್ರ ಅರ್ಥ. ಈಗ ಅಪ್ಪಗಳದ್ದು ಒಂದು ಇಂಚ್ ಜಮೀನು ಇರ್ಲಿಲ್ಲ ಅವ್ರದ್ದು. ಅವ್ರ ಹತ್ತಿರ ಎಲ್ರೇ ನದಿ ದಾಟಾಗ ಹೋಗ್ತೀವಿ ದುಡ್ಡು ಹಾಕ್ತಿದ್ರು, ಅದು ದುಡ್ಡು ಇರ್ಲಿಲ್ಲ. ಅವ್ರ ರೊಕ್ಕ ಮುಟ್ಟಿದ್ದನೇ ಅದೇನು ನೋಟ್ ಬಂದೇ ಆಗಿತ್ತು ನೋಡ್ರಿ. ಬಹುಶಃ ಹೊಸ ನೋಟ್ ಹೆಂಗೆ ಬಂದವಂತ ಅವಾಗ ಮುಟ್ಟಿರ್ಬೇಕು, ಅದಕ್ಕಿಂತ ಮೊದಲು ರೊಕ್ಕನೇ ಮುಟ್ಟಿಲ್ಲ. ಆದ್ರೆ ಇಡೀ ಜಗತ್ತೆಲ್ಲ ತಿರುಗಾಡಿ ಬಂದ್ರು. ಅವ್ರಿಗೆ ಯಾರು ಬಡವರು ಅಂತಿದ್ರು? ಎಂತಿಂಥ ದೊಡ್ಡ ದೊಡ್ಡ ಸ್ವಾಮಿಗಳು, ಎಂತಿಂಥ ದೊಡ್ಡ ದೊಡ್ಡ ಶ್ರೀಮಂತರು, ಎಲ್ಲ ರಾಜ ಮಹಾರಾಜರೆಲ್ಲ ಬಂದು ಅವ್ರ ತಳಗ ಪಾದದ ಹತ್ತಿರ ಕೂಡ್ತಿದ್ರು. ಏನವ್ರ ಹತ್ತಿರ ರೊಕ್ಕದಂತ ಬಂದು ಕೂಡ್ತಿದ್ರು ಏನು? ಏನವ್ರ ಹತ್ತಿರ ಏನ್ರ ಸಾವಿರಾರು ಎಕರೆದು ಭೂಮಿ ಅದ ಅಂತ ಬಂದು ಕೂಡ್ತಿದ್ರೆ ಏನು? ಏನಿಲ್ಲ. ಖಾದಿ ಹರಕು ಅಂಗಿ, ಅವ್ರದ್ದು ಏನೊಂದು ಗಾಡಿ ಇಲ್ಲ, ಘೋಡ ಇಲ್ಲ. ಆದರೂ ಸಹಿತ ಅವ್ರಿಗೆ ಅಷ್ಟು ಗೌರವ ಯಾಕೆ ಅಂತಂದ್ರೆ ಅದು ಒಳಗಿಂದ ವ್ಯಕ್ತಿತ್ವ ಅವ್ರಿಗೆ ಬೇಕು. ಹಾಗೆ ನೀವು ನಮ್ಮ ಮೊದಲೊಬ್ರು ಸರ್ ಹೇಳಕತ್ತಿದ್ರಲ್ಲ, ಹೆಸರು ಮರ್ತೆ ನಾನು, ಗಾಣಿಗೇರ್ ಸರ್, ವಿನೋದ್ ಗಾಣಿಗೇರ್ ಅವ್ರು ಹೇಳ್ತಾ ಇದ್ರಲ್ಲ, ನಮ್ಮ ಮಠ ಇನ್ನು ಮುಂದೆ ಹೆಸರು ಮಾಡ್ತದಂತ. ಮುಂದಲ್ಲ, ಈಗ ಮಾಡೈತಿ, ಮುಂದೆ ಇನ್ನೇನು ಮಾಡಬೇಕು? ಮುಂದೆ ಜಮೀನು ಕಡಿಮೆ ಅದ, ಅದು ಕಡಿಮೆ ಅದ, ರೊಕ್ಕ ಕಡಿಮೆ ಐತಿ, ನಮ್ಮ ಮಠ ಸಣ್ಣದೈತಿ ಅಂತ ಹೇಳಬಾರದು. ಮಠ ಮಠನೇ ಅದು. ಅದನ್ನು ಭೂಮಿಯಿಂದ ಅಳಿಬಾರದು, ಹಣದಿಂದ ಅಳಿಬಾರದು, ಅದನ್ನು ಜ್ಞಾನದಿಂದ ಅಳಿಬೇಕು. ಈಗ ನಿಮಗೊಬ್ಬರು ಶ್ರೇಷ್ಠ ಅನುಭಾವಿ ಶಿಷ್ಯರು, ಅಪ್ಪುಗಳ ಕರುಣೆಯನ್ನು ಪಡೆದಂಥವರು, ಅವರು ನಿಮಗೆ ಸಿಕ್ಕಾರ. ಮತ್ತು ಮಠ ಇನ್ನದು ದೊಡ್ಡದಾಗ್ಲಾರ್ದು ಇನ್ನೇನು ಮಾಡಬೇಕು? ಮಠ ಇವತ್ತಿನ ಹಿಡ್ದೇನೆ ನಿಮ್ಮದು ದೊಡ್ಡ ಮಠ ಅಂತ ತಿಳ್ಕೊಬೇಕು. ಸಾಲೋಟಗಿ ಅಂದ್ರೆ ಸಣ್ಣ ಮಠ ಅಲ್ಲ. ಹಾಗೆ ನೀವು ಇವತ್ತೆಲ್ಲ ಮಾಡೋದು ಮತ್ತು ಅವರಲ್ಲಿ ನಮ್ಮ ಡಾಕ್ಟರ್ ಅಪ್ಪಗಳು ಹೇಳಿದಂಗೆ ಅಪ್ಪುಗಳನ್ನೇ ಕಾಣೋದು. ಈಗ ನೋಡ್ರಿ, ಅಪ್ಪುಗಳದೊಂದು ಭಾವಚಿತ್ರ ಇಟ್ಟು ಅದಕ್ಕೊಂದಿಷ್ಟು ಹೂಗಳನ್ನು ಹಾಕಿ ನಮಸ್ಕಾರ ಮಾಡ್ತೀವಿ. ಅದು ಭಾವಚಿತ್ರ ಅಂದ್ರೆ ಏನು? ಅಪ್ಪುಗಳು ಏನದು? ಕಾಗದದ, ಕಟ್ಟಿಗೆ ಅದ ಅದ್ರಾಗ. ಆ ಕಟ್ಟಿಗೆ ಕಾಗದಕ್ಕ ಅಪ್ಪುಗಳದಾರ ಅಂತ ಹೇಳಿ ನಮಸ್ಕಾರ ಮಾಡ್ತೀವಿ, ಹೂವು ಹಾಕ್ತೀವಿ, ಅಪ್ಪುಗಳನ್ನ ನೋಡಿದಷ್ಟೇ ಸಂತೋಷ ಆಗ್ತೀವಿ ಅಂತೀವಿ. ಕಾಗದದಾಗ ಅಪ್ಪುಗಳನ್ನ ಕಾಣಾಕ ಬರ್ತೈತಿ ಅಂದ್ರೆ, ಕಟ್ಟಿಗ್ಯಾಗ ಅಪ್ಪುಗಳು ಕಾಣ್ತಾರ ಅಂತಂದ್ರೆ ಜೀವಂತಿರುವಂತ ಅವ್ರ ಶಿಷ್ಯರೊಳಗೆ ಯಾಕೆ ಅಪ್ಪುಗಳು ಕಾಣಕಿಲ್ಲ? ಸುಮ್ಮನೆ ನಾವು ಅಲ್ಲಿ ಹುಡುಕಾಡ್ತೀವಿ, ಇಲ್ಲಿ ಹುಡುಕಾಡ್ತೀವಿ, ಅವ್ರು ಹೋದ್ರು ಅಂತೀವಲ್ಲ, ಅವ್ರು ಹೋಗಿಲ್ಲ, ಮತ್ತೆ ಈಗ ನಿಮ್ಮ ಊರಿಗೆ ಬಂದಾರ, ಅವರಲ್ಲಿ ನಾವು ಅಪ್ಪುಗಳನ್ನ ಕಾಣೋದು.
ಅದನ್ನ ನೀವೆಲ್ಲ ಸಾಲೋಟಗಿ ಅವ್ರು ಮಾಡಬೇಕು. ನಾನು ನಿಮ್ಮ ಊರ ಬಗ್ಗೆ ಭಾಳ ಹೇಳೇನಿ ಅವರಿಗೆ, ನಾನು ಬಂದಿರಲಿಲ್ಲ, ಸುಮ್ಮನೆ ಹೇಳೇನಿ ಅಂದಾಜು ಅವರಿಗೆ. ನಾಲ್ಕೈದು ಸಲ ಬಂದಿದ್ದೆ ನಿಮ್ಮ ಊರಿಗೆ, ಅಪ್ಪಗಳ ಜೋಡಿ ಒಂದು ಸಲ ಬಂದಿದ್ದೆ. ಆ ಬಳಿಕ ಒಂದು ಯಾವುದೋ ಸಾಲಿ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಹಂಗಟ್ ಹಿಂಗಟ್ ಕೇಳಿ ತಿಳ್ಕೊಂಡಿದ್ದೆ. ಅವ್ರ ಅಧ್ಯಕ್ಷರು ನನಗೆ ಹೇಳೋ, ನೀ ಅಲ್ಲೇ ಯಾವಾಗಾರ ಹೋಗಿರ್ತಿ, ಅವನಿಗೆ ಹೇಳು ಒಪ್ಪಿಸು ಅಂತ ಹೇಳಿ ಹೇಳಕ್ಕೆ ಹಚ್ಚಿದ್ರು ನನಗೆ. ಸಾಲೋಟಿಗೆ ಹೆಂಗದ ಹಿಂಗದ ಅಂತೆಲ್ಲ ಹೇಳಿ ಅವ್ರಿಗೆ ಒಪ್ಸೇವಿ. ಇನ್ನು ನೀವು ಹೆಂಗಿರ್ತೀರಿ ನಿಮಗೆ ಬಿಟ್ಟದ್ದು. ಬಹುಶಃ ನೀವೆಲ್ಲರೂ ಚಲೋನೇ ಇರ್ತೀರಿ, ಆನಂದವಾಗಿ ಇರ್ತೀರಿ. ಈಗ ಬಹುಶಃ ಇಪ್ಪತ್ತೈದನೇ ತಾರೀಕು ತನ ಇಪ್ಪತ್ತ್ಮೂರು ಎಷ್ಟೋ ದಿವಸ ಇಪ್ಪತ್ತ್ಮೂರವರೆಗೆ ಹೆಚ್ಚಿಗೆ ಮಾಡಿಕೊಂಡರೆ ಬಹಳ ಸಂತೋಷ. ಪ್ರತಿ ದಿವಸ ಆರು ಗಂಟೆಗೆ ಸರಿಯಾಗಿ ಶುರು ಆಗ್ತದೆ. ಈಗ ನೋಡ್ರಿ ಏಳುವರೆ ಆಗ್ಯದ, ಇನ್ನೂ ಬರಾಕತ್ತಾರ ಹಂಗೆ ಕೆಲವರೆಲ್ಲರೂ. ಇವತ್ತ ಹೇಳ್ರಿ ಎಲ್ಲರಿಗೆ, ಅಪ್ಪಗಳದ್ದೇನು ಟೈಮ್ ಇತ್ತಲ್ಲ ಹಂಗೆ ಇವ್ರದ್ದು ಟೈಮ್ ಅದೇ ಟೈಮ. ನೀವು ಆರಿಂದ ಏಳು ಅಂದ್ರೆ ಆರಿಂದ ಏಳೇ, ಆರು ಅಂತ ಹೇಳಿ ಮತ್ತೆ ಏಳಕ್ಕೆ ಬರೋದಲ್ಲ. ನೀವೆಲ್ಲರೂ ಒಂದು ಇಪ್ಪತ್ತು ದಿವಸ ಸ್ವಲ್ಪ ನಿಮ್ಮದೆಲ್ಲ ಒಕ್ಕಲ್ತನ ಪರಿಸರ ಅದ, ದಿವಸ ತುಂಬ ಎಲ್ಲ ಒಕ್ಕಲ್ತನ ಮಾಡ್ರಿ. ಒಂದು ತಾಸು ಪ್ರತಿ ದಿವಸ ಸಮಯ ಕೊಡ್ರಿ, ನೋಡ್ರಿ ಹೆಂಗೆ ಬದಲಾವಣೆ ಆಗ್ತದೆ ನಿಮ್ಮಲ್ಲಿ. ಇಡೀ ಊರಿನಲ್ಲಿ ಒಂದು ಕಳೆ ಬರ್ತದ, ಹಾಗ ಅದು ಆಗ್ತದ ನಿಶ್ಚಿತವಾಗ್ಲೂ. ನೀವೆಲ್ಲರೂ ಸಮಯ ಕೊಡ್ಬೇಕು. ಗುರುಗಳದು ಉಪದೇಶ ಕೇಳೋದು ಬಹಳ ಅವಶ್ಯಕತೆ ಅದು. ಈಗ ನಮ್ಮ ಜೀವನದಲ್ಲಿ ಪರಿಸ್ಥಿತಿಗಳು ಹಾಗೆ ಬದಲಾಗ್ತಿರ್ತಾವಲ್ಲ, ಹೆಂಗೆ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತಾವಲ್ಲ. ಪ್ರಕೃತಿಯಲ್ಲಿ ಒಮ್ಮೆ ಮಳಿ ಹೆಚ್ಚಾಗ್ತದ, ಒಮ್ಮೆ ಮಳಿನ ಆಗೋದಿಲ್ಲ, ಬರಗಾಲ ಬೀಳ್ತದ, ಒಮ್ಮೆ ಮಹಾಪೂರ ಬರ್ತದ. ಈಗ ಹೆಂಗ ಪ್ರಕೃತಿ ಒಳಗ ಸೃಷ್ಟಿ ಒಳಗ ಏರಿಳಿತಗಳು ಆಗ್ತಿರ್ತಾವಲ್ಲ, ಹಂಗ ನಮ್ಮ ಜೀವನದಾಗೂ ಏರಿಳಿತಗಳು ಆಗ್ತಿರ್ತಾವ. ಒಮ್ಮೆ ಸುಖದ ಮಳಿ ಬರ್ತದ, ಇನ್ನೊಮ್ಮೆ ದುಃಖದ ಬರಗಾಲ ಬಿದ್ದಿರ್ತದ. ಹೀಗೆ ಎಲ್ಲಾರ ಜೀವನದಾಗೂ ಪ್ರಸಂಗ ಪರಿಸ್ಥಿತಿಗಳು ಇರ್ತಾವ. ಮಳೆ ಯಾಕೆ ಹೆಚ್ಚಾಗ್ತದ? ಯಾರ ಮಾಡುದಿಲ್ಲ ಅದನ್ನ, ಸೃಷ್ಟಿಯ ನಿಯಮನೇ ಹಂಗದ. ಹಾಗ ಒಂದೊಂದು ಸಲ ನಮಗ ದುಃಖ ಯಾಕೆ ಅಷ್ಟು ಬರ್ತದ? ಸೃಷ್ಟಿ ನಿಯಮನೇ ಅದ. ಹಾಗ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿನೂ ನಮ್ಮ ಮನಸ್ಸನ್ನು ನಾವು ಕೆಡಿಸಿಕೊಳ್ಳಾರ್ದಂಗೆ ಇರ್ಬೇಕಾಗಿತ್ತಂದ್ರೆ ಗುರುಗಳ ಉಪದೇಶವನ್ನು ನಾವು ಕೇಳಬೇಕು. ಅದಕ್ಕಾಗಿನೇ ಗುರುಗಳು ಇರುವುದು. ಆನಂತರ ಇನ್ನೊಂದು ಏನು, ನಾವು ಈ ಜಗತ್ತಿಗೆ ಬಂದಿರುವುದು ಎದಕ್ಕ? ಒಬ್ಬ ತಂದೆ ತನ್ನ ಮಗನನ್ನ ಕರೆದುಕೊಂಡು ಸೃಷ್ಟಿಯ ಸೌಂದರ್ಯವನ್ನು ಅನುಭವಿಸಬೇಕು ಅಂತ ಹೇಳಿ ನಿಸರ್ಗಕ್ಕೆ ಕರ್ಕೊಂಡು ಹೋದ. ಅಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳು, ಎತ್ತರವಾದಂಥ ಗಿಡಗಳು, ಹೂವು ಬಳ್ಳಿಗಳು ಎಲ್ಲ ಇದ್ದವು. ಅದನ್ನು ನೋಡ್ಲಿಕ್ಕೆ ಕರ್ಕೊಂಡು ಹೋದ. ಆದ್ರೆ ಆ ಹುಡುಗಿದ್ದಲ್ಲ ಮಗ, ಅವನಿಗೆ ಮೊಬೈಲ್ ನೋಡಿದ್ರಾಗ ಹುಚ್ಚ.
ಇವ ನಿಸರ್ಗದಾಗ ಹೋದ್ರೂ ಸಹಿತ ಬರೀ ಅವನು ಫೇಸ್ಬುಕ್ ನೋಡ್ಕೋತ ಕೂತಿದ್ದ, ಮೊಬೈಲ್ದಾಗಿಂದ ಕಣ್ಣ ತೆಗಿವಲ್ಲ. ಅವಾಗ ತಂದೆ ಹೇಳಿದ, ಅಲ್ಪ ನಿನ್ನ ಮನ್ಯಾಗಿಂದ ಇಲ್ಲಿ ಕರ್ಕೊಂಡು ಬಂದದ್ದು ಎದಕ್ಕ, ಈ ಸೃಷ್ಟಿಯನ್ನು ನೋಡಿ ಆನಂದ ಪಡಂತ ಕರ್ಕೊಂಡು ಬಂದ್ರೆ ಮೊಬೈಲ್ದಾಗಿಂದ ಇನ್ನೂ ಹೇಳವಲ್ಲ ಅಂತಂದವ. ಈಗ ಹೆಂಗ ಹಂಗ ತಂದೆ ಹೇಳ್ತಾನಲ್ಲ, ಹಾಗ ನಮಗ ದೇವರು ಈ ಸೃಷ್ಟಿಯಲ್ಲಿ ಕಳಿಸಿದ. ನಾನು ಸೃಷ್ಟಿ ಮಾಡಿರುವಂತ ಈ ಪ್ರಕೃತಿಯನ್ನು ನೋಡಿ ಅನುಭವಿಸಿ ಸಂತೋಷ ಪಡಂತ ಹೇಳಿ ಕಳಿಸಿದ. ಆದ್ರೆ ಈ ಮನುಷ್ಯ ಬಂದ ತನ್ನ ತಲೆಯಾಗಿನ ವಿಚಾರಗಳಲ್ಲೇನೆ ಮಗ್ಗನಾಗಿ ಬಿಟ್ಟಾನ. ಎಷ್ಟು ವರ್ಷಗಳವರೆಗೆ ಮಗ್ಗನಾಗ್ತಾನಂದ್ರೆ ನೂರು ವರ್ಷ ಮುಗಿತರು ಮುಗಿದಿಲ್ಲ ಒಂದು. ಹೆಂಗ ಫೇಸ್ಬುಕ್ದಾಗ ಮೊಬೈಲ್ದಾಗ ಮಗ್ನ ಆಗಿರ್ತೀವಲ್ಲ, ಹಂಗ ನಾವು ಪ್ರಾಪಂಚಿಕ ವಿಷಯಗಳಲ್ಲೇನೆ ಮಗ್ನ ಆಗೇವಿ. ಈಗ ಗುರುಗಳು ಬಂದು ನಮ್ಮನ್ನ ಎಚ್ಚರಿಸ್ತಾರ, ನೋಡಪ್ಪ ಬರೇ ಇದ್ರಾಗ ನಿನ್ನ ವೈಯಕ್ತಿಕ ವಿಷಯಗಳಲ್ಲೇನೆ ಮುಳುಗುವುದಲ್ಲ, ಹೊರಗಿನ ಸೃಷ್ಟಿಯನ್ನು ನೋಡಿ ಸ್ವಲ್ಪ ಸಂತೋಷ ಪಡುವಂತ ಹೇಳ್ತಾರೆ. ಅದಕ್ಕಾಗಿ ಗುರುಗಳು ಇರುವುದು, ಅದನ್ನ ಅವರು ಮಾಡ್ತಾರೆ. ಇದು ಶಿವಯೋಗೇಶ್ವರರ ಭೂಮಿ ನಿಂಬುದು. ನಮಗ ವಾಲಿ ಸರ್ ಅವರು, ಎಸ್ ಕೆ ಕೊಪ್ಪ ಅವರು ಮತ್ತು ಎನ್ ಜಿ ಕರೂರ್ ಅವರು ಅಪ್ಪಗಳ ಹತ್ತಿರ ಮೇಲಿಂದ ಮೇಲೆ ಬರೋರಲ್ಲ. ವಾಲಿ ಅವರು ಮತ್ತು ಎನ್ ಜಿ ಕರೂರ್ ಅವರು, ಈಗ ಕರೂರ್ ಅವ್ರಿಗೂ ಬಹಳ ವಯಸ್ಸಾಗೈತೆ ಅವ್ರಿಗೆ. ಅವ್ರು ಬಂದಾಗೊಮ್ಮೆ ಹೇಳೋರು, ಸಾಲೋಟಗಿ ಅಂದ್ರೆ ಇದು ವಿಶ್ವವಿದ್ಯಾಲಯ ಇತ್ತು, ಇದು ಭಾರಿ ಪ್ರಸಿದ್ಧವಾದಂಥ ಊರ ಗ್ರಾಮ ಶಿವಯೋಗೇಶ್ವರ ಇರುವಂಥದ್ದು. ಶಿವಯೋಗೇಶ್ವರ ಅಂತಂದ್ರೆ ಈಗೇನು ಮಹಾತ್ಮರ ರೂಪದಲ್ಲಿ ಇರ್ತಾರಲ್ಲ ಅವರೇ ಶಿವಯೋಗೇಶ್ವರ. ಯಾರು ಶಿವನನ್ನ ತಿಳಿದಾರ, ಶಿವಯೋಗವನ್ನ ಆಚರಿಸ್ತಾರ ಅವರೇ ಶಿವಯೋಗೇಶ್ವರ. ಅಂಥವರ ಊರು ನಿಮ್ಮದು ಸಾಲೋಟಗಿ. ಅವರು ನೋಡ್ರಿ ಇನ್ನು ನಿಮ್ಮ ಊರಿನಲ್ಲಿ ಹೆಂಗ ಒಂದು ಬದಲಾವಣೆ ಶುರು ಆಗ್ತದ. ನಾವು ಬದಲಾವಣೆ ಆದ್ರೇ ಊರು ಬದಲಾಗ್ಬೋದು. ಈಗ ನೀವು ಯಾರು ನಮ್ಮಂಥವ್ರ ಸ್ವಾಮಿಗಳ ಹತ್ತಿರ ಹೋದ್ರಿ ಅಂದ್ರೆ, ಏನೋ ಮನೆಯೊಳಗೆ ತೊಂದರೆ ನಡೆದಿತ್ತು, ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಅಣ್ಣತಮ್ಮರ ಜಗಳ ಅಂತ ಕೇಳಿದ್ರಂದ್ರೆ ಅವ್ರು ಏನು ಹೇಳ್ತಾರೆ, ಈಗ ನಿನಗ ಗುರು ಬಲ ಇಲ್ಲ ಅಂತ ಹೇಳ್ತಾರೆ, ಶನಿ ಕಾಡಕತ್ತೈತಿ ಅಂತ ಹೇಳ್ತಾರೆ. ನಾವೇ ಹೇಳ್ತೀವಿ ಅಂತ ಇಟ್ಕೊಳ್ಳೋಣ. ಅವಾಗ ನಾವೇನು ಕೇಳ್ತೀವಿ ಅವ್ರಿಗೆ, ಆಯ್ತ್ರಿ ನನಗೀಗ ಗುರು ಬಲ ಇಲ್ಲ, ಶನಿ ಕಾಡಾಕತ್ತೈತಿ, ಅದಕ್ಕೆ ಪರಿಹಾರ ಏನ್ ಮಾಡ್ಬೇಕು ಅಂತಂದಾಗ ಅವ್ರು ಏನಂತಾರೆ, ತಾಳ್ಕೊಳ್ಬೇಕು, ತಾಳ್ಮೆ ಇರಬೇಕು ಮತ್ತು ಶಿವನ ಸ್ಮರಣೆ ಮಾಡು ಅಂತ ಹೇಳ್ತಾರೆ ವಿನಃ ಅಲ್ಲಿ ಶನಿ ಕಾಡಾಕತ್ತೈತಿ ಅಂದ್ರೆ ಅವನ ಹತ್ತಿರ ಹೋಗೋಣ ನಡಿ ನೋಡೋಣ, ಹೆಂಗ್ ಕಾಡ್ತಾನ ನೋಡು ಅಂತಂತಾರೆ ಯಾರೇ. ಅಂದ್ರೆ ಇದ್ರ ಅರ್ಥ ಏನಾಯ್ತು? ಶನಿ ಕಾಡಿದ್ರು ಗುರು ಬಲ ಇರ್ದಿದ್ರು ನಾವು ಬದಲಾಗ್ಬೇಕು. If you will change, world will change. ನಾವು ಬದಲಾದಿವಿ ಅಂದ್ರೆ, ನೀವು ಬದಲಾದ್ರಿ ಅಂದ್ರೆ ಜಗತ್ತು ಬದಲಾಗ್ತದ, ಗ್ರಹಗಳೆಲ್ಲ ಬದಲಾಗ್ತಾವ, ಕಾಡವರೆಲ್ಲ ನಮಗ ಚಲೋ ಸಹಾಯ ಮಾಡಕ್ ಹತ್ತಾರ. ನಾವೇ ಬದಲಾಗ್ಲಿಲ್ಲ ಅಂದ್ರೆ ಕಾಡವ್ರ ಕಾಡವ್ರೇ ಅವರು. ಆದ್ದರಿಂದ ಉಳ್ದವ್ರವ್ರು ಎಲ್ಲೆಲ್ಲದಾರ ಹುಡುಕ್ಯಾಡ್ಕೋತ ಹೋಗುದಲ್ಲ, ಕಾಡವ್ರು ಎಲ್ಲದಾರ ಅಂತ ಹೇಳಿ ನಾವು ಬದಲಾಗ್ಬೇಕಾಗೈತಿ. ನಮ್ಮನ್ನ ಬದಲು ಮಾಡೋರು ಯಾರು ಅಂದ್ರೆ ನಿಮ್ಮ ಊರಿಗೆ ಏನೀಗ ಬಂದಾರ ನೋಡ್ರಿ ಸಂಗಮೇಶ್ವರ ಸ್ವಾಮಿಗಳು ಅವರು. ಮತ್ತು ನೀವು ಅವರು ಹೆಂಗ್ ಮಾಡ್ತಾರ ಮಾಡ್ರಿ ಅಂತ ಹೇಳಿ ಗಪ್ ಕೂತ್ರ ಆಗೋದಿಲ್ಲ. ಭಗವದ್ಗೀತೆಯಲ್ಲಿ ಏನು ಹೇಳ್ಯಾರ, ಗುರುಗಳ ಹತ್ತಿರ ಮೂರು ಕೆಲಸ ಮಾಡ್ಬೇಕಂತ ನೆನಪಿಟ್ಟುಕೊಡ್ರಿ. ನೀವು ಎಲ್ಲರೂ ಹಿರಿಯರದ್ರ ನಿಮಗೇನು ಹೇಳುವ ಅವಶ್ಯಕತೆ ಇಲ್ಲ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ತೇ ಉಪದೇಕ್ಷಂತಿ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಮೂರು ಕೆಲಸ ಮಾಡ್ಬೇಕಂತ. ತದ್ವಿಧಿ ಅದನ್ನು ತಿಳ್ಕೊಳ್ಬೇಕಾದ್ರೆ ಪ್ರಣಿಪಾತೇನ ಉದ್ದಾಗಿ ಮೊದಲು ನಮಸ್ಕಾರ ಮಾಡಬೇಕು. ನಮಸ್ಕಾರ ಗುರುಗಳಂತ ಹಿಂಗೆ ಎದ್ನಂತ ಹೇಳೋದಲ್ಲ, ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕಂತ ಪ್ರಣಿಪಾತ ಅಂತಾರ ಅದಕ್ಕೆ. ಸಿದ್ದೇಶ್ವರ ಅಪ್ಪಗಳು ಗುರುಗಳು ಇದ್ರ, ಮಲ್ಲಿಕಾರ್ಜುನ ಅಪ್ಪಗಳು ಇದ್ರಲ್ಲ, ಅವರು ಶಿವಾನಂದ ಅಪ್ಪಗಳ ಶಿಷ್ಯರು. ಅವರು ಶಿವಾನಂದ ಅಪ್ಪಗಳ ದೇಹ ಬಿಟ್ಟ ನಂತರ ಎಷ್ಟೋ ವರ್ಷದ ನಂತರನೂ ಸಹಿತ ಪ್ರತಿ ದಿವಸ ಅವ್ರದೊಂದು ಭಾವಚಿತ್ರ, ಬೆಳಿಗ್ಗೆ ಅವ್ರು ಎದ್ದು ಕೋಣೆಯಿಂದ ಹೊರಗೆ ಬಂದ್ರಂದ್ರೆ ಉದ್ದಾಗಿ ನಮಸ್ಕಾರ ಮಾಡ್ತಿದ್ರಂತ. ಪ್ರಣಿಪಾತ ಆಗೋದು ಮೊದಲನೇದು ಇದು ಕೆಲಸ. ಆನಂತರ ಎರಡನೇದು ಸೇವೆಯ, ಸೇವಾ ಮಾಡುವುದು. ಏನು ಸ್ವಲ್ಪ ಸೇವಾ ಇರ್ತದ, ಹೂ ತಂದು ಕೊಡೋದು, ಕಸ ಗುಡಿಸೋದು, ಇದೇನು ಸೇವಾ ಇರ್ತದಲ್ಲ, ಪ್ರಸಾದ ಮಾಡಿಸೋದು, ಸೇವಾ ಮಾಡೋದು. ಇದಾದ ಬಳಿಕ ಪರಿಪ್ರಶ್ನೇನ, ಇದಾದ ಬಳಿಕ ನಮ್ದು ಏನ್ರ ಸಮಸ್ಯೆ ಇತ್ತಂದ್ರೆ ಪ್ರಶ್ನೆ ಕೇಳೋದು, ಅದು ನಮ್ಮಿಂದ ಉತ್ತರ ಅವರಿಂದ ಉತ್ತರ ಸಿಗಲಿ ಅಂತ ಪ್ರಶ್ನೆ ಕೇಳೋದು. ನಮಗೇನ್ ತಿಳಿದೈತೆ ಅದು ಅವ್ರಿಗೆ ಗೊತ್ತೈತಿಲ್ಲ ಅಂತ ತಿಳ್ಕೊಳಕ್ ಕೇಳೋದಲ್ಲ. ಹೀಗೆ ಮಾಡಿದೀವಿ ಅಂದ್ರ ತೇ ಉಪದೇಶಂತಿ, ಅವಾಗ ಅವರು ಉಪದೇಶ ಮಾಡ್ತಾರಂತ, ಅವಾಗ ನಾವು ತಿಳ್ಕೊಳ್ತೀವಿ ಅಂತ ಹೇಳ್ತಾರೆ. ಆದ್ದರಿಂದ ನೀವೆಲ್ಲ ಸಾಲೋಟಿಗೆಯವರು ಬಹಳ ಸುಜನರದರಿ, ಹಾಗೆಲ್ಲ ಮಾಡ್ತೀರಿ. ಈಗೇನಿದು ಕಾರ್ಯಕ್ರಮ ಅದ, ಇದೊಂದು ಊರಿನಲ್ಲೆಲ್ಲ ಪರಿವರ್ತನೆ ತರ. ಅಪ್ಪಗಳಿಗೆ ಇನ್ನೇನೋ ಒಂದು ನಾಲ್ಕೈದು ದಿವಸದಲ್ಲಿ ದೇಹ ಬಿಡೋರಿದ್ರು. ಆ ಸಮಯಕ್ಕ ಇವರು ಸನ್ಯಾಸ ಬಟ್ಟೆ ತಂದು ಇನ್ನೂ ಅಪ್ಪಗಳು ಜೋರಾಗಿ ಸಹಿತ ಮಾತಾಡಕ್ ಮಾತನಾಡ್ತಿರ್ಲಿಲ್ಲ. ಆ ಸಮಯದಲ್ಲಿ ಅಪ್ಪಗಳು ಮಲ್ಕೊಂಡಲ್ಲೇನೆ ಅವರು ಇವ್ರ ಕಡೆ ನೋಡಿ ಆ ಬಟ್ಟೆಗಳಿಗೆ ಅಪ್ಪಗಳು ಕೈ ಹಚ್ಚಿ ಇವ್ರಿಗೆ ಕೊಟ್ಟಾರ. ಇವರು ಕೊನೆಯ ಸನ್ಯಾಸ ಅವ್ರ ಕಡೆಯಿಂದ ಆಶೀರ್ವಾದವನ್ನು ಪಡೆದ.
ಅದಕ್ಕಾಗಿ ನೀವೆಲ್ಲರೂ ಬಹಳ ದೊಡ್ಡ ಜವಾಬ್ದಾರಿ ಅದ. ನಿಮ್ಮದು ಎಲ್ಲ ಮನೆ ಮನೆಗೆ ನೀವೇ ಎಲ್ಲ ಹೇಳಬೇಕು, ಎಲ್ಲ ವ್ಯವಸ್ಥೆ ಮಾಡಬೇಕು. ನಮಗೇನೂ ಕೊಡಬೇಡ್ರಿ, ಅವ್ರಿಗೆ ಏನೂ ಕೊಡಬೇಡ್ರಿ, ನಮಗೂ ಏನೂ ಕೊಡಬೇಡ್ರಿ. ಮತ್ತೇನೂ ಕೊಡಬೇಡ್ರಿ ಅಂತೇಳಿ ಗಾಡಿ ಖರ್ಚು ಹಾಗೆ ಕಳ್ಸಕ್ಕೆ ಹೋಗ್ಬೇಡ್ರಿ. ಗಾಡಿ ಕರ್ಕೊಂಡು ಬರೋರ್ ಬೇಕಲ್ಲ. ನಾವು ಅಪ್ಪಗಳು ಹೆಂಗೆ ಎಷ್ಟು ಅದಾರಲ್ಲ, ನಮ್ಮದೊಂದು ಆತ್ಮವಿಶ್ವಾಸ ಐತಿ. ಅವ್ರಕ್ಕಿಂತನೂ ಒಂದು ಹೆಜ್ಜೆ ನಾವು ಚಂದಾಗಿ ನಡೆದು ತೋರಿಸ್ತೀವಿ ವಿನಃ ಅದ್ರೊಳಗೆ ಒಂದು ಗುಂಜಿ ಕಡಿಮೆ ಆಗುದಿಲ್ಲ ಅಂತ ನಮ್ದೊಂದು ಸಂಕಲ್ಪ. ಭಲೆ ನಮ್ಮದ ನಮ್ಮ ಶರೀರದಲ್ಲಿ ಆಲಸ್ಯ ಹೆಚ್ಚಾಗಿ ನಮ್ಮದು ಪಾಲಿಸ್ಲಿಕ್ಕೆ ಆಗಲಿಲ್ಲ ಅಂತ ನಾವು ಇಟ್ಕೊಳ್ಳೋಣ, ಆದ್ರೆ ಎಚ್ಚರಾಗಿ ನಾವು ಅವ್ರ ದಾರಿಯಲ್ಲಿ ನಡಿಲಾರ್ದ ಒಂದು ಹೆಜ್ಜೆ ಸಹಿತ ಹಿಂದೆ ಸರಿದಲ್ಲ. ಅದು ಒಬ್ಬ ನಿಷ್ಠಾವಂತ ಸಾಧಕನ ಲಕ್ಷಣ ಅಂತ ಹೇಳ್ತಾರೆ. ನಿಂದಂತು ನೀತಿ ನಿಪುಣ ಯದಿ ವಾಸ್ತುವಂತು ಲಕ್ಷ್ಮೀ ಸಮಾವಿಶತು ಗಚ್ಚತು ವಾ ಯಥೇಷ್ಟ. ಅದ್ಯೈವ ಮರಣಮಸ್ತು ಯುಗಾಂತರೇವ ನ್ಯಾಯಾತ್ ಪಥಾತ್ ಪದಮಪಿ ನ ಪ್ರವಿಚಲಂತಿ ಧೀರಾಹ. ಒಂದು ಹೆಜ್ಜೆ ಸಹಿತ ಬದಲಾಯಿಸುವುದಿಲ್ಲ. ಇವತ್ತ ಸಾವು ಬರಲಿ ಅಥವಾ ಒಂದು ಯುಗ ಬಿಟ್ಟು ಸಾವು ಬರಲಿ, ನನಗೆ ಸಂಪತ್ತು ಒಲದ ಬರಲಿ ಅಥವಾ ಎಲ್ಲ ಸಂಪತ್ತು ಹೋಗಿ ಬಡತನದ ಚಿ ಬಡತನ ಬರಲಿ, ಪರವಾಗಿಲ್ಲ. ಆದ್ರೆ ನಾ ಯಾವ ದಾರಿಯಲ್ಲಿ ನಡೀತಾ ಅದನ್ನೆಲ್ಲ, ಗುರುಗಳು ಯಾವ ದಾರಿಯನ್ನು ತೋರಿಸಿದಾರಲ್ಲ, ಆ ದಾರಿಯಿಂದ ಒಂದು ಹೆಜ್ಜೆ ಸಹಿತ ಬದಲಾಯಿಸುವುದಿಲ್ಲ ಅನ್ನೋ ಅವನಿಗೆ ನಿಷ್ಠಾವಂತ ಅಂತ ಕರೀತಾರೆ. ಹಾಗೆ ನಾವೆಲ್ಲ ನಡೆಯೋರದೇವಿ. ಅದಕ್ಕೆ ನೀವೆಲ್ಲ ಮಾಡಬೇಕು, ಚಂದಾಗಿ ಮಾಡ್ರಿ. ಇವತ್ತ ಮಾಡ್ರಿ ಭಾಳ ಚಂದ. ಎಷ್ಟು ಸುಂದರ ಮಾಡ್ಯಾರಿ, ಎಷ್ಟು ರಂಗೋಲಿ ಹಾಕ್ಯಾರಿ, ಊರು ತುಂಬ ಎಲ್ಲ ಹಾಕ್ಯಾರಿ, ಭಾಳ ಸಂತೋಷ ಆಯ್ತು. ಪ್ರಸಾದನು ಮಾಡಿಸಿರಲ್ಲ, ಏನ್ ಮಾಡಿಸಿರಿ? ಹಾ, ಮಸ್ತ್ ಆಯ್ತು ನೋಡ್ರಿ. ದಿವಸ ಇದನ್ನ ಮಾಡ್ಸಿರಿ, ಮತ್ತೆ ಬದಲು ಮಾಡ್ರಿ. ಮಸ್ತ್ ಪೈಕಿ ಪ್ರಸಾದ ಮಾಡಿಸ್ರಿ. ನೀವೇ ಎಲ್ಲರೂ ಉಣ್ಣೋದು, ನೀವೇ ಎಲ್ಲರೂ ಮಾಡೋದು, ಪ್ರವಚನ ಕೇಳೋದು. ಒಂದು ಇಪ್ಪತ್ತು ದಿವಸ ಊರಿನಲ್ಲಿ ಸಾಲೋಟಿಗೆಯಲ್ಲಿ ಹಬ್ಬ, ಶಿವಯೋಗೇಶ್ವರ ಉತ್ಸವ. ಅಪ್ಪಗಳು ಶಿವಯೋಗೇಶ್ವರು, ಅವರು ಶಿವಯೋಗೇಶ್ವರು, ಅವ್ರದೇ ಉತ್ಸವ, ಇಬ್ಬರದು ಉತ್ಸವ. ಹಾಗೆ ನಿಮ್ಮಲ್ಲೆಲ್ಲ ಆಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ.